ನೋಡ್ತಲೇ ಇಲ್ಲ, ನಿನ್ ಮಗಳು ನೋಡ್ತಲೇ ಇಲ್ಲ.
ನಮ್ಮ ಒಳ್ಳೇದಾಗುತ್ತೆ. ಅವನ ಜೊತೆ ಇನ್ನೊಂದು ಹುಡುಗಿತ್ತಲ್ಲ, ಅಕ್ಕನ ಕಳಿಸ್ಬೇಕಿತ್ತು. ಸ್ವಲ್ಪ ಧೈರ್ಯ ಬರೋದು ಅವಳಿಗೆ.
ಸ್ಟೂಡೆಂಟಾ?
ಹಾಂ, ಭಯ ಪಟ್ಕೋಬೇಡ, ಒಳ್ಳೇದಾಗುತ್ತೆ ಅಲ್ಲಿ.
ಏನಾಗಿಲ್ಲ ಬಿಡು, ಏನಾಗಿಲ್ಲ, ಅದೆಲ್ಲ ಏನಾಗಲ್ಲ.
ಏನಾಗಲ್ಲ ಸುಮ್ಮನಿರಮ್ಮ, ಒಳ್ಳೇದಾಗುತ್ತೆ. ಹೆದರ್ಕೋಬೇಡ, ಸುಮ್ಮನಿರವ, ಒಳ್ಳೇದಾಗುತ್ತೆ. ಆರಾಮ ಮಲ್ಕೊಬಿಡು.
ತೊಳಸ್ದಂಗೈತೆ, ಸೀರಿಯಸ್ ಇಶ್ಯೂ ಅಲ್ವಾ ಅಂತ.
ಹಾ ರಾಮಚಂದ್ರ,
ರವಿ, ಹೆಸರು ತಗೊಳ.
ಗೊತ್ತಾಯ್ತಪ್ಪ, ಈಗ ಅಲ್ಲಿ ಎಷ್ಟು ಮಕ್ಳಿದ್ದಾರೆ?
ತಗೊಂಡಿದ್ದೀನಿ. ಅಲ್ಲೇ ಇರುತ್ತಲ್ಲ.
ಅಲ್ಲಪ್ಪ, ಈಗ ಅಲ್ಲಿ ಮಕ್ಳ ಕಂಡೀಷನ್ ಯಾವ ತರ ಇದೆ?
ನೀನು ಹೇಳ್ತೀಯಾನೆ ಇವನು. 9ನೇ ಕ್ಲಾಸ್. ಜೋಪಾನ ಜೋಪಾನ ಹತ್ತಪ್ಪ.
ಅತ್ತ ಏನಾಕಿಲ್ಲ ಅತ್ತ.
ಗಂಗೂರ್ ಹಾಸ್ಪಿಟ್ಲಲ್ಲಿ 11 ಮಕ್ಕಳು ಸೀರಿಯಸ್ ಆಗಿದೆಯಾ?
ಅತ್ತ ಏನೂ ಆಗಿಲ್ಲ, ನೀನು ಹಿಂಗಾಗ್ಬಿಟ್ರೆ ಕಷ್ಟ.
ಆ ಕಡೆ ಮನೆ ಕಳ.
ಯಾಕೆ ಕೈ ನೋಯ್ತಾ ಇದೆಯಾ ಒಂದ್ಸಲ?
ನಾನೀಗ ಅರಕಲಗೂಡಲ್ಲಿ ಇದ್ದೀನಪ್ಪ, ಅರಕಲಗೂಡು ಹಾಸ್ಪಿಟ್ಲಲ್ಲಿ ಇದ್ದೀನಿ.
ಏನು ಮನೆ ಕಾಯಿ
ಸೊ ಇಲ್ಲಿ ಅದೇ ಸ್ವಲ್ಪ
ಚಳಿ ಚಳಿ ಚಳಿ. ನಿಮ್ಮ ಮನೆಗೆ ಹೇಳ್ದ.
ಸೀರಿಯಸ್ ಆಗಿದ್ದಾರಾ ಗಂಗೂರ ಹಾಸ್ಪಿಟಲ್? ಹೌದಾ? ಗಂಗೂರ ಹಾಸ್ಪಿಟಲ್ 11 ಮಕ್ಕಳು ಸೀರಿಯಸ್ ಆಗಿದ್ರೆ
ಸೀರಿಯಸ್ಸಾ?
ಹೋಗುತ್ತೆ, ಇದೆಲ್ಲ ಇಲ್ಲಿ ಕೊಟ್ಟಿದ್ದಾರೆ ಇಮಿಡಿಯೇಟ್. ಧೈರ್ಯವಾಗಿರ್ಬೇಕು, ಭಯ ಪಡ್ಕೋಬಾರ್ದು.
ಹೇಳಿದ್ರು ಸರ್.
ಫುಡ್ ಪಾಯ್ಸನ್ ಅಂತ ಹೇಳಿದ್ದಾರೆ, ಫುಡ್ ಪಾಯ್ಸನ್ ಅಂತ ಹೇಳಿದ್ದಾರೆ.
ಎಲ್ಲ ಮಕ್ಕಳು ಊಟ ಮಾಡಿದ್ರಾ?
ಎಲ್ಲ ಮಕ್ಕಳು ಊಟ ಮಾಡಿದ್ದು, ಅದರಲ್ಲಿ ಕೆಲವೇ ಮಕ್ಕಳಿಗೆ ಆ ಥರ ಆಗಿದೆ. ಎಲ್ಲ ಮಕ್ಕಳಿಗೂ ಆಗಿಲ್ಲ, ಕೆಲವೇ ಮಕ್ಕಳಿಗೆ ಆ ಥರ ಆಗಿದೆ.
ಸ್ಕೂಲಲ್ಲಿ ಬೇರೆ ಎಲ್ಲ ಮಕ್ಕಳು ಆರೋಗ್ಯವಾಗಿದ್ದಾರಾ?
ಎಲ್ಲ ಆರೋಗ್ಯವಾಗಿದ್ದಾರೆ. ಫುಡ್ ಪಾಯ್ಸನ್ ಆಗಿದ್ದಾರೆ ಸರ್ ಇವರೆಲ್ಲ ಗಂಡು ಮಕ್ಕಳು. ಹೆಣ್ಮಕ್ಳು ಏನು ಊಟ ಮಾಡಿ ಅದು ವಾಶ್ರೂಮ್ ಬರ್ತಾರೆ, ವಾಶ್ರೂಮ್. ವರ್ಣಂದೇಶ್ ಇದು 4 ಜನ SLC ಮಕ್ಕಳು, ಒಬ್ಬ
ಮಲ್ಕೊಳಪ್ಪ, ಈ ಬೆಡ್ಡಿಗೆ ಮಲ್ಕೊ ನೀನು. ಈ ಬೆಡ್ಡಿಗೆ ಮಲ್ಕೊ.
ಬಾಟ್ಲ್ ಹಾಕಿದ್ದಾರೆ, ಗ್ಲೂಕೋಸ್ ಎಲ್ಲ ಇಂಜೆಕ್ಷನ್ ಎಲ್ಲ ಕೊಟ್ಟಿದ್ದಾರೆ.
ಇವಳು ಒಬ್ಳು OPD card ಕೊಡಿ ಅಕ್ಷತಂದು ಸರ್. ಅಕ್ಷತ ತಾನೆ?
ಹ್ಞೂ.
ಹೇಳಿ, ನಿಮ್ಮ ಶಾಲೆ ಹೆಸರು, ಇಲ್ಲಿ ಎಲ್ಲ ಹೇಳಿ.
ನಮ್ಮದು ವರನಂದಿ ಪ್ರೌಢಶಾಲೆ, ರಾಗಿಮರೂರು, ಅರಕಲಗೂಡು ತಾಲೂಕು.
ಜೋರಾಗಿ ಹೇಳಿ.
ವರನಂದಿ ಪ್ರೌಢಶಾಲೆ, ರಾಗಿಮರೂರು, ಅರಕಲಗೂಡು ತಾಲೂಕು. ಈ ಶಾಲೆಯಲ್ಲಿ ಇವತ್ತು ಮಧ್ಯಾಹ್ನದ ಬಿಸಿ ಊಟ ಮಾಡುವಂಥ ಸಂದರ್ಭದಲ್ಲಿ ಒಂದು ಟೀಚರ್ಗಳು ಒಂದಿಬ್ಬರು ಮೊದಲು ಊಟ ಮಾಡಿ ಟೇಸ್ಟ್ ನೋಡಿದ್ದಾರೆ. ಚೆನ್ನಾಗಿದೆ, ಮಕ್ಕಳು ಕೊಡ್ಬೋದು ಅಂತ ಹೇಳಿ ಮಕ್ಕಳಿಗೆಲ್ಲ ಕೊಡಿಸಿದ್ದೀವಿ. ಊಟ ಮಾಡಾದಮೇಲೆ ಅನಿರೀಕ್ಷಿತವಾಗಿ ಕೆಲವು ಮಕ್ಕಳು ಅದರಲ್ಲಿ ಸ್ವಲ್ಪ ಹೊಟ್ಟೆ ನೋವು ಮತ್ತು ತಲೆ ಸುತ್ತುತ್ತೆ ಅಂತ ಹೇಳಿದ್ರು. ಅಂಥ ಸಂದರ್ಭದಲ್ಲಿ ಅಂಥ ಮಕ್ಕಳನ್ನ ನಾವು ತುರ್ತಾಗಿ ಗಂಗೂರು ಒಂದು ಆರೋಗ್ಯ ಘಟಕಕ್ಕೆ ಕರ್ಕೊಬಂದು ಪ್ರಥಮ ಚಿಕಿತ್ಸೆನ ಕೊಡಿಸ್ತು. ಅವರು ಅಲ್ಲಿಂದ ಅರಕಲಗೂಡು ಕರ್ಕೊಂಡೋಗಿ ಅಂಥೇಳಿ ಕಳಿಸ್ಕೊಟ್ರು. ಹಾಗಾಗಿ ನಮ್ಮದೇ ಒಂದು ವಾಹನದಲ್ಲಿ ಇಲ್ಲಿ ಅರಕಲಗೂಡು ಸರ್ಕಾರಿ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಿದ್ದೀವಿ. ಇಲ್ಲಿ ಮಕ್ಕಳು ಇಲ್ಲಿ ಚಿಕಿತ್ಸೆಯನ್ನು ಕೊಟ್ಟಿದ್ದಾರೆ, ಗುಣಮುಖರಾಗಿದ್ದಾರೆ.
ಎಷ್ಟು ಮಕ್ಕಳಿದ್ದಾರೆ ಸರ್?
6 ಮಕ್ಕಳು, ಅದರಲ್ಲಿ 2 ಹೆಣ್ಣು ಮಕ್ಕಳಿದ್ದಾರೆ, 4 ಗಂಡು ಮಕ್ಕಳಿದ್ದಾರೆ.
ನಿಮ್ಮ ಶಾಲೆಯಲ್ಲಿ ಎಷ್ಟು ಮಕ್ಕಳು ಓದ್ತಾಯಿದ್ದಾರೆ?
ನಮ್ಮ ಶಾಲೆಯಲ್ಲಿ ಒಟ್ಟು 144 ಮಕ್ಕಳಿದ್ದಾರೆ. 144 ಮಕ್ಕಳಲ್ಲಿ ಕೆಲವೇ ಕೆಲವು ಮಕ್ಕಳಿಗೆ ಆ ಥರ ಆಗಿತ್ತು. ಹಾಗಾಗಿ ಆ ಮಕ್ಕಳಿಗೆ ಅಲ್ಲೇ ನಾವು ಅಂಥ ಮಕ್ಕಳಿಗೆ ಏನು ಪ್ರಥಮ ಚಿಕಿತ್ಸೆ ಕೊಡಬೇಕು ಕೊಡಿಸಿದ್ದೀವಿ.
ಡಾಕ್ಟ್ರ್ ಏನು ಹೇಳಿದ್ರು?
ಪಾಯ್ಸನ್ ಅಂತ ಹೇಳಿದ್ದಾರೆ, ಫುಡ್ ಪಾಯ್ಸನ್ ಅಂತ ಹೇಳಿದ್ದಾರೆ.
ಎಲ್ಲ ಮಕ್ಕಳು ಊಟ ಮಾಡಿದ್ರಾ?
ಎಲ್ಲ ಮಕ್ಕಳು ಊಟ ಮಾಡಿದ್ದು, ಅದರಲ್ಲಿ ಕೆಲವೇ ಮಕ್ಕಳಿಗೆ ಆ ಥರ ಆಗಿದೆ. ಎಲ್ಲ ಮಕ್ಕಳಿಗೂ ಆಗಿಲ್ಲ, ಕೆಲವೇ ಮಕ್ಕಳಿಗೆ ಆ ಥರ ಆಗಿದೆ.
ಸ್ಕೂಲಲ್ಲಿರೋ ಬೇರೆ ಎಲ್ಲ ಮಕ್ಕಳು ಆರೋಗ್ಯವಾಗಿದ್ದಾರಾ?
ಎಲ್ಲ ಆರೋಗ್ಯವಾಗಿದ್ದಾರೆ.